ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇದೇನಿದು ಎಕ್ಸಾಮ್ ಬರುವ ಟೈಮಲ್ಲಿ ನಾನೇನೋ ಟ್ರಾವೆಲ್ ಮಾಡ್ತಾ ಇದ್ದೇನೆ ಅಂತ ಎಣಿಸ್ತಾ ಇದ್ದೀರಾ? ನನ್ನ ಒಂದು ಟ್ರಾವೆಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಆ್ಯಕ್ಚುಲಿ ಈ ಟ್ರಾವೆಲ್ ವ್ಲಾಗನ್ನು ನಾನು ನನ್ನ ಮೆಮ್ರಿಗೋಸ್ಕರ ಶೂಟ್ ಮಾಡ್ತೇನೆ. ಯಾಕಂದರೆ ಇದು ಯಾವತ್ತಿದ್ರೂ ಈ ಯೂಟ್ಯೂಬಲ್ಲಿ ಸೇವ್ ಆಗಿರ್ತದೆ, ಯಾವಾಗ ಬೇಕು ಆವಾಗ ನಾನು ಅದನ್ನು ನೋಡ್ಬೋದು. ಅದನ್ನೀಗ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತೇನೆ. ನೀವು ಪ್ಯಾಕಿಂಗ್ ನೋಡಿ ಅಂದಾಜಾಗಿರ್ಬೋದು. ಆ್ಯಕ್ಚುಲಿ ನಾವು ಒಂದು ಒನ್ ವೀಕಿನ ಟ್ರಿಪ್ಪಿಗೆ ಹೋಗ್ತಾ ಇದ್ದೇವೆ. ಹಾಗೆ ನಾವು ಅರ್ಲಿ ಮಾರ್ನಿಂಗ್ ಇದೆಯಲ್ಲ, ಇನ್ನೂ ನೋಡಿ ಸೂರ್ಯ ಕೂಡ ಮೇಲೆ ಬಂದಿಲ್ಲ. ಸೊ ಈ ಟೈಮಲ್ಲಿ ಇವಾಗ ನಾವು ಬೆಂಗಳೂರು ಕಡೆಗೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ನಾವು ನಮ್ಮ ಡೆಸ್ಟಿನೇಷನಿಗೆ ಟ್ರಾವೆಲ್ ಮಾಡ್ತೇವೆ. ಹಾಗೆ ಮುಂದೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಆ್ಯಕ್ಚುಲಿ ನಮ್ಮ ಮಕ್ಕಳಿಗೆ ಸ್ವಲ್ಪ ಟ್ರಾವೆಲಿಂಗಲ್ಲಿ ಮೋಷನ್ ಸಿಕ್ನೆಸ್ ಇರೋದ್ರಿಂದ ನಾವು ಅರ್ಲಿ ಮಾರ್ನಿಂಗ್ ಆಗಿ ಹೊರಟು ಬಿಡ್ತೇವೆ. ಇನ್ನು ಸಾಧಾರಣ ಒಂದು ಏಳು ಗಂಟೆ ಎಂಟು ಗಂಟೆ ರೀಚ್ ಆಗುವಾಗ ಅಂತ ಹೇಳಿದರೆ ಹಸಿವೆ ಆಗುವ ಟೈಮ್ ಅಥವಾ ಬ್ರೇಕ್ಫಾಸ್ಟ್ ಟೈಮ್ ಅಂತ ಹೇಳ್ಬೋದು. ಆವಾಗ ಒಂದು ಅರ್ಧ ದಾರಿ ನಾವು ರೀಚ್ ಆಗಿರ್ತೇವೆ. ಇನ್ನೊಂದು ಅಂತ ಹೇಳಿದರೆ ನಾವು ಘಾಟ್ ಸೆಕ್ಷನ್ನಿಂದ ಬರೋದ್ರಿಂದ ಈ ಮಕ್ಕಳಿಗೆ ತುಂಬಾ ಒಂಥರ ನಾಸಿಯಾ ಆಗಿರ್ತದೆ. ಇನ್ನು ಅರ್ಲಿ ಮಾರ್ನಿಂಗ್ ಆದರೆ ಮಕ್ಕಳಿಗೆ ಸ್ವಲ್ಪ ನಿದ್ದೆ ಮಂಪರಲ್ಲಿ ಅಷ್ಟೊಂದು ಈ ಮೋಷನ್ ಸಿಕ್ನೆಸ್ ಆಗೋದಿಲ್ಲ. ಹಾಗೆ ಹೋಗ್ತಾ ಇಲ್ಲಿ ಒಂದು ನಾವು ಬ್ರೇಕ್ ತಗೊಳ್ತಾ ಇದ್ದೇವೆ. ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿ ನಾವು ಮುಂದೆ ನಮ್ಮ ಟ್ರಾವೆಲನ್ನು ಮುಂದುವರಿಸ್ತೇವೆ. ಒಂದು ಚೆನ್ನಾಗಿತ್ತು ಈ ಒಂದು ಹೋಟೆಲ್. ಇಲ್ಲಿನ ಸುತ್ತಮುತ್ತ ಎಲ್ಲ ನಾನು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಬಿಟ್ಟು ಆಮೇಲೆ ಇಲ್ಲಿ ನಾವು ತಿಂಡಿ ತಿಂದು ಮುಂದೆ ಹೋದ್ವಿ. ಹಾಗೆ ಮಕ್ಕಳು ಈಗ ಎದ್ದುಬಿಟ್ಟು ಟ್ರಾವೆಲನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ನೀವು ನಮ್ಮ ಕಾರನ್ನು ನೋಡ್ಬೋದು ಎಷ್ಟೊಂದು ಪ್ಯಾಕೇಜ್ ಇದೆ ಅಂತ ಹೇಳಿ. ಸೊ ಫುಲ್ಲಾಗಿದೆ ಲಗೇಜ್ ನಮ್ಮ ಕಾರಲ್ಲಿ. ಆ್ಯಕ್ಚುಲಿ ನಾವು ಟ್ರಾವೆಲ್ ಮಾಡ್ತಾ ಇರೋದು ಫ್ಲೈಟಲ್ಲಿ, ಹಾಗಾಗಿ ಪ್ರತಿಯೊಂದು ಬ್ಯಾಗ್ ಒಬ್ಬೊಬ್ಬರಿಗೆ ಎಷ್ಟು ಕೆ ಜಿ ಅಂತ ಹೇಳಿಬಿಟ್ಟು ನಾವು ತೂಕ ಮಾಡಿಬಿಟ್ಟು ಇವಾಗ ಬ್ಯಾಗ್ಸನ್ನು ತೊಗೊಂಡು ಬಂದಿದ್ದೇವೆ. ಹಾಗೆ ನಾವು ಇವಾಗ ಬೆಂಗಳೂರು ರೀಚ್ ಆಗಿದ್ದೇವೆ. ಹಾಗೂ ನಾನು ನನ್ನ ನಾದಿನಿ ಮನೆಗೆ ಹೋಗ್ತಾ ಇದ್ದೇನೆ. ಸೊ ಮನೆಗೆ ರೀಚ್ ಆಗಿಬಿಟ್ಟು ನಾವು ಸ್ವಲ್ಪ ಫ್ರೆಶನ್ ಅಪ್ ಎಲ್ಲ ಆದ್ವಿ. ನಮ್ಮ ಲಗೇಜನ್ನೆಲ್ಲ ಒಂದು ಕಡೆ ಸಾರ್ಟ್ ಔಟ್ ಮಾಡಿ ನೆಕ್ಸ್ಟ್ ಈವ್ನಿಂಗ್ ಆಗುವಾಗ ನಾವು ಸ್ವಲ್ಪ ಔಟಿಂಗ್ ಅಂತ ಹೇಳಿ ಹೊರಟೆವು. ಕ್ರಿಸ್ಮಸ್ ಟೈಮ್ ಆಗಿದ್ದರಿಂದ ನಾವು ಮಾಲ್ ನೋಡಲಿಕ್ಕೆ ಹೋಗಿದ್ವಿ. ಅಲ್ಲಿ ಎಲ್ಲ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿರ್ತದಲ್ಲ, ಹಾಗೆ ನಾವು ಒರೈನ್ ಮಾಲನ್ನು ನೋಡಲಿಕ್ಕೆ ಹೋದೆವು. ಇನ್ನು ಇಲ್ಲೊಂದು ಈ ಆರ್ಟ್ ಇದೆಯಲ್ಲ, ಇದೆಲ್ಲ ಈ ವೇಸ್ಟ್ ಮೊಬೈಲ್ ಇದೆಯಲ್ಲ ಅದರಿಂದ ಮಾಡಿರುವಂಥ ಇದೊಂದು ಆರ್ಟ್ ತುಂಬ ಚೆನ್ನಾಗಿತ್ತು. ಮಕ್ಕಳ ಜೊತೆ ನಾವು ಕೂಡ ದೊಡ್ಡವರು ತುಂಬ ಎಂಜಾಯ್ ಮಾಡಿದೆವು. ಹಾಗೆ ಇಲ್ಲಿ ಲೇಕ್ ಹತ್ರ ಒಂದು ದೊಡ್ಡ ಕ್ರಿಸ್ಮಸ್ ಟ್ರೀಯನ್ನು ಮಾಡಿದರು, ಅದನ್ನು ನೋಡಲಿಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ನ ಸೆಲೆಬ್ರೇಷನ್ನ ವೈಬ್ಸ್ ಇರೋದ್ರಿಂದ ಎಲ್ಲ ಕಡೆಯೂ ಜನರು ತುಂಬ ಕ್ರೌಡೆಡ್ ಆಗಿದ್ದರು. ಮಾಲಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ಈ ಲೇಕನ್ನ ಸರೌಂಡಿಂಗ್ಸಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಇಲ್ಲಿ ಸ್ವಲ್ಪ ಹೊತ್ತು ನಾವು ಸ್ಪೆಂಡ್ ಮಾಡಿದ್ವಿ. ಆ್ಯಕ್ಚುಲಿ ಮಕ್ಕಳಿಗೊಂದು ಸರ್ಪ್ರೈಸ್ ಇತ್ತು, ಮುಂಚೆನೇ ಮೂವಿ ಟಿಕೆಟನ್ನು ಬುಕ್ ಮಾಡಿದರು. ಹಾಗಾಗಿ ಆ ಮೂವಿಗೆ ಇನ್ನೂ ಟೈಮ್ ಇದ್ದ ಕಾರಣ ನಾವು ಇಲ್ಲೇ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಅಂತೂ ಈವ್ನಿಂಗನ್ನಂತೂ ತುಂಬಾ ಎಂಜಾಯ್ ಮಾಡಿದೆವು.
ಇಲ್ಲಿ ಪ್ರತಿ ವರ್ಷವೂ ಡಿಫ್ರೆಂಟಾಗಿ ಏನಾದರೂ ಒಂದು ಡೆಕೋರೇಷನ್ ಮಾಡೇ ಇಟ್ಟಿರ್ತಾರೆ. ಸೊ ಹೆಚ್ಚಾಗಿ ನಾವು ಈ ಕ್ರಿಸ್ಮಸ್ ಟೈಮಲ್ಲಿ ಇಲ್ಲಿ ಬರೋದು ಕಡಿಮೆ. ಬಟ್ ಯಾವತ್ತೂ ನಾವು ಬೆಂಗಳೂರಿಗೆ ಬಂದರೆ ಹೆಚ್ಚಾಗಿ ಒರೈನ್ ಮಾಲಿಗೆ ವಿಸಿಟ್ ಕೊಡ್ತೇವೆ. ಯಾಕಂದರೆ ರಿಲೇಟಿವ್ಸ್ ಮನೆಯೆಲ್ಲ ಇದರ ಈ ಏರಿಯಾದ ಆಸ್ಪಾಸಲ್ಲಿ ಇರ್ತದೆ. ಸೊ ಈವ್ನಿಂಗಲ್ಲಿ ಒಂದು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಅಂಥೇಳಿ ನಾವಿಲ್ಲಿ ವಿಸಿಟ್ ಮಾಡ್ತೇವೆ. ಇನ್ನೇನು ಮೂವಿಗೆ ಟೈಮ್ ಆಗ್ತಾ ಇದೆ ಅಂತ ಹೇಳಿ ನಾವು ಮತ್ತೆ ಮಾಲ್ ಒಳಗೆ ಎಂಟರ್ ಮಾಡ್ತಾ ಇದ್ದೇವೆ. ಸೊ ಈ ವೆಯ್ಟಿಂಗ್ ಏರಿಯಾದಲ್ಲಿ ನೋಡಿ ಈ ಥರ ಲೈಟಿಂಗ್ಸ್ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಮೂವಿ ಅಂತ ಹೇಳಿದರೆ ಪಾಪ್ಕಾರ್ನ್ ಮತ್ತು ಕೋಕ್ ಇದ್ದೇ ಇರುತ್ತೆ. ಹೀಗೆ ಮಕ್ಕಳ ಜೊತೆ ನಾವು ಕೂಡ ಮೂವಿಯನ್ನು ತುಂಬಾ ಎಂಜಾಯ್ ಮಾಡಿದೆವು. ಮೂವಿ ಎಂಜಾಯ್ ಆದಮೇಲೆ ನಾವು ಮನೆಗೆ ಬಂದು ರೆಸ್ಟ್ ಮಾಡಿದೆವು, ಯಾಕಂದರೆ ಮರು ದಿವಸ ನಮಗೆ ಹೊರಡಬೇಕಿತ್ತು. ಮತ್ತು ನಾವು ನೋಡಿ ಅರ್ಲಿ ಮಾರ್ನಿಂಗ್ ನಮ್ಮೆಲ್ಲ ಬ್ಯಾಗ್ಗಳನ್ನು ಇವಾಗ ರೆಡಿ ಮಾಡ್ಕೊಂಡಿದ್ದೇವೆ. ಸೊ ನಾವೀಗ ಟ್ಯಾಕ್ಸಿ ಮಾಡಿ ಏರ್ಪೋರ್ಟ್ ಕಡೆ ಹೊರಡ್ತಾ ಇದ್ದೇವೆ. ಎಲ್ಲರ ಲಗೇಜ್ ಅಂತ ಹೇಳಿದ ಮೇಲೆ ಇಲ್ಲಿ ಬ್ಯಾಗ್ಸ್ಗಳು ಕೂಡ ತುಂಬಾ ಆಗಿವೆ, ಆದರೆ ಯಾವುದ್ರಲ್ಲೂ ನಮ್ಮದು ಓವರ್ ವೆಯ್ಟ್ ಇಲ್ಲ. ಸೊ ಹಾಗಾಗಿ ಮ್ಯಾನೇಜ್ ಆಗ್ಬೋದು. ಇನ್ನು ಟ್ರಿಪ್ ಸ್ಟಾರ್ಟ್ ಆಗೋ ಮುಂಚೆನೇ ನಾವೆಲ್ಲರೂ ಒಂದು ಸೆಲ್ಫಿಯನ್ನು ತೊಗೊಂಡ್ವಿ. ಹಾಗೆ ನಾವು ಟ್ಯಾಕ್ಸಿಲಿ ಇವಾಗ ಏರ್ಪೋರ್ಟ್ ಕಡೆ ಹೋಗ್ತಾ ಇದ್ದೇವೆ. ಅಂಶು ತುಂಬ ಎಕ್ಸೈಟ್ಮೆಂಟಲ್ಲಿದ್ದಾನೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ಅವನು ಫಸ್ಟ್ ಟೈಮ್ ಪ್ಲೇನಲ್ಲಿ ಕೂತ್ಕೊಳ್ತಾ ಇದ್ದಾನೆ. ಸೊ ಇಷ್ಟರವರೆಗೆ ಗೊತ್ತಿಲ್ಲ ಪ್ಲೇನಲ್ಲಿ ಕೂತು ಹೇಗಾಗತ್ತೆ ಏನಂತ ಹೇಳಿ. ಹಾಗಾಗಿ ಮಕ್ಕಳಿಬ್ಬರು ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಸೊ ನಾವು ಇವಾಗ ಡೇ ಒನ್ ನಮ್ಮ ಟ್ರಿಪ್ಪನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ನಮಗೆ ಫ್ಲೈಟ್ ಅರೌಂಡ್ ಏಳೂವರೆ ಗಂಟೆಗೆ ಇತ್ತು, ಹಾಗಾಗಿ ನಾವು ಮುಂಚೆನೇ ಬಂದ್ವಿ. ಆಲ್ಮೋಸ್ಟ್ ಇವಾಗ ಏರ್ಪೋರ್ಟ್ ರೀಚ್ ಆಗಿದ್ದೇವೆ. ಲಗೇಜ್ ತುಂಬ ಇದ್ದಿದ್ದರಿಂದ ನಾವು ಎರಡು ಗಾಡಿಯನ್ನು ಬುಕ್ ಮಾಡಬೇಕಾಯಿತು. ಸೊ ಲಗೇಜೆಲ್ಲ ಇಟ್ಟು ನಾವು ಮತ್ತೆ ಇನ್ನೊಂದು ಗಾಡಿಗೆ ವೆಯ್ಟ್ ಮಾಡ್ತಾ ಇದ್ದೆವು. ಅಂತೂ ಇವಾಗ ನಾವು ಚೆಕ್ ಇನ್ ಆಗ್ತಾ ಇದ್ದೇವೆ. ಏರ್ಪೋರ್ಟಲ್ಲಿ ಸ್ವಲ್ಪ ರಶ್ ತುಂಬಾ ಇದೆ, ಹಾಗಾಗಿ ನಾವು ನಮ್ಮ ಬ್ಯಾಗ್ಗಳನ್ನು ಫಸ್ಟ್ ಲಗೇಜಿಗೆ ಹಾಕ್ತಾ ಇದ್ದೇವೆ. ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ಇದನ್ನೆಲ್ಲ ನಾನು ಕಟ್ ಮಾಡ್ಬೋದಿತ್ತು, ಬಟ್ ಏನಂತ ಹೇಳಿದರೆ ನನಗೆ ಈ ವಿಡಿಯೋದಲ್ಲಿ ನಾವು ಆ್ಯಕ್ಚುಲಿ ಟ್ರಿಪ್ಪಿಗೆ ಹೋಗುವಾಗ ಏನೆಲ್ಲ ಮಾಡಿದ್ವಿ ಅಥವಾ ಆ ಟ್ರಿಪ್ ಹೇಗಿತ್ತು ಅನ್ನೋದನ್ನು ಪ್ರತಿಯೊಂದು ಡೀಟೇಲ್ಸನ್ನು ನನಗೆ ನೋಡಬೇಕು. ಹಾಗಾಗಿ ನಾನು ಅದನ್ನು ಸ್ಟೋರ್ ಮಾಡ್ತಾ ಇದ್ದೇನೆ. ಹಾಗಾಗಿ ಇದನ್ನು ನಾನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಬ್ಯಾಗ್ಗಳನ್ನು ಕಳಿಸಿಕೊಟ್ಟಾದಮೇಲೆ ಇವಾಗ ನೋಡಿ ನಮ್ಮದು ಕೈಯಲ್ಲಿ ಹ್ಯಾಂಡ್ ಬ್ಯಾಗ್ ಏನಿದೆ ಅದನ್ನೆಲ್ಲ ನಾವು ತೊಗೊಂಡು ಇವಾಗ ಡಿಪಾರ್ಚರ್ ಕಡೆಗೆ ಹೊರಟ್ವಿ. ಆದಿ ಕೂಡ ವೀಡಿಯೋಸ್ ಮಾಡೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ಲು. ಯಾಕಂತೇಳಿದ್ರೆ ಅವಳು ತುಂಬ ಸಣ್ಣದಿರುವಾಗ ಒಂದು ಸಲ ನಾವು ಫ್ಲೈಟಲ್ಲಿ ಹೋಗಿದ್ವಿ, ಅದರ ನಂತರ ನಾವು ಯಾವತ್ತೂ ಟ್ರಾವೆಲ್ ಮಾಡಿರಲಿಲ್ಲ. ಹಾಗೆ ಅಂಶು ಕೂಡ ಅವನ ಅಕ್ಕನ ಬ್ಯಾಗನ್ನು ನೋಡಿ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಹಾಗೆ ನಾವು ನಮ್ಮ ಡೆಸ್ಟಿನೇಷನ್ ಕಡೆ ಹೊರಟಿದ್ದೇವೆ. ಸೊ ಎಲ್ಲರೂ ಟ್ರಿಪ್ ಬಗ್ಗೆ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದೇವೆ. ಸೊ ತುಂಬಾ ಖುಷಿ ಆಗ್ತಾ ಇದೆ ಎಲ್ರಿಗೂ. ಸೊ ಮೊದಲಿಗೆ ನಾವು ಬೆಂಗಳೂರಿಂದ ಮಣಿಪುರದ ಅಗರ್ತಲಾ ಅನ್ನೋ ಏರ್ಪೋರ್ಟಿಗೆ ಹೋಗ್ತೇವೆ. ಅಲ್ಲಿಂದ ನಮಗೆ ಮತ್ತೊಂದು ಕನೆಕ್ಟಿಂಗ್ ಫ್ಲೈಟ್ ನಮ್ಮ ಡೆಸ್ಟಿನೇಷನ್ ಕಡೆಗೆ ಇದೆ. ಸೊ ಡೈರೆಕ್ಟ್ ಫ್ಲೈಟ್ ಇಲ್ಲದ ಕಾರಣ ಕನೆಕ್ಟಿಂಗ್ ಫ್ಲೈಟನ್ನು ಮಾಡಬೇಕಾಯಿತು. ಅಂತೂ ನೋಡಿ ನಾವೀಗ ಅಗರ್ತಲಾ ಏರ್ಪೋರ್ಟನ್ನು ರೀಚ್ ಆಗಿದ್ದೇವೆ.
ಇನ್ನು ಇದರ ಒಳಗಿದೆಯಲ್ಲ ಈ ಮಣಿಪುರದ ಬೇರೆ ಬೇರೆ ಟ್ರೆಡಿಷನಲ್ ಫೋಕ್ ಡ್ರೆಸ್ಸಸ್ ಏನಿದೆ, ಸೊ ಅಲ್ಲಿದು ಟ್ರೈಬ್ ಇರ್ಬೋದು ಅಥವಾ ಫೋಕ್ ಡ್ರೆಸ್ ಇರ್ಬೋದು, ಅದರ ಬಗ್ಗೆ ಡಿಸ್ಪ್ಲೇಯಲ್ಲಿ ನೋಡಿ ಈ ಥರ ಅವರು ಹಾಕಿದ್ದಾರೆ. ಇನ್ನು ಒಂದು ಒಂದು ಗಂಟೆಯಲ್ಲಿ ನಮಗೆ ಕನೆಕ್ಟಿಂಗ್ ಫ್ಲೈಟ್ ಇದೆ. ಅದರೊಟ್ಟಿಗೆ ನಮ್ಗೆ ಇವಾಗ ಆಫ್ಟರ್ನೂನ್ ಲಂಚ್ ಮಾಡಬೇಕಿತ್ತು. ಹಾಗಾಗಿ ನಾವೀಗ ಏರ್ಪೋರ್ಟಲ್ಲೇ ಏನಾದರೂ ತಿನ್ನಬೇಕು ಅಂತ ಇದ್ದೇವೆ. ಸೊ ಏರ್ಪೋರ್ಟ್ನ ಒಳಗೆ ಈ ಥರ ಒಂದು ಸಣ್ಣ ಗಾರ್ಡನನ್ನು ಕೂಡ ನೋಡ್ಬೋದು. ತುಂಬ ಚೆನ್ನಾಗಿದೆ ಈ ಏರಿಯಾ ಕೂಡ. ಹಾಗೆ ಆಫ್ಟರ್ನೂನ್ ಲಂಚ್ ಮುಗಿಸ್ತಾ ಇದ್ದ ಹಾಗೆ ನಮಗೆ ಫ್ಲೈಟಿಗೆ ಟೈಮ್ ಆಯಿತು. ಹಾಗೆ ನಾವು ಇನ್ನೊಂದು ಫ್ಲೈಟಲ್ಲಿ ನಮ್ಮ ಮತ್ತೊಂದು ಡೆಸ್ಟಿನೇಷನ್ ಕಡೆಗೆ ಹೊರಟೆವು. ಇನ್ನು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಜೊತೆ ಸ್ವಲ್ಪ ಹೊತ್ತಲ್ಲಿ ನಾನು ಶೇರ್ ಮಾಡ್ತೇನೆ. ಹಾಗೆ ನಾವೀಗ ನಾವು ಏರ್ಪೋರ್ಟಲ್ಲಿ ಇಳಿದಾಗಿದೆ. ಸೊ ನಮ್ಮ ಲಗೇಜನ್ನು ಕಲೆಕ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ನಾವೆಲ್ಲಿ ರೀಚ್ ಆಗಿದ್ದೇವೆ ಅಂತ ಬನ್ನಿ ನೋಡೋಣ. ಎಸ್, ನಾವು ನೋಡಿ ಅಸ್ಸಾಂನ ಗೌಹಾಟಿಗೆ ರೀಚ್ ಆಗಿದ್ದೇವೆ. ನಾವೊಂದು ವೆಹಿಕಲ್ ಬುಕ್ ಮಾಡಿದ ಕಾರಣ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆ ಇಲ್ಲಿ ಕೂಡ ಏರ್ಪೋರ್ಟಲ್ಲಿ ನೋಡಿ ಸಾಂತಾಕ್ಲಾಸ್ ಎಲ್ರಿಗೂ ಚಾಕ್ಲೇಟ್ಸ್ ಹಂಚ್ತಾ ಇದ್ದ. ಅದು ಅಲ್ಲದೆ ಕ್ರಿಸ್ಮಸ್ ಟ್ರೀಯಿಂದ ಎಲ್ಲ ಕಡೆ ಡೆಕೋರೇಷನ್ ಮಾಡಿದರು. ಸೊ ಎಲ್ಲರೂ ಎಲ್ಲ ಕಡೆಯೂ ಒಂದು ಸೆಲೆಬ್ರೇಷನ್ನ ಮೂಡಲ್ಲೇ ಇದ್ದಾರೆ. ನೋಡಿ ಆದಿ ಭಾರಿ ಖುಷಿಯಲ್ಲಿದ್ದಾಳೆ. ಹಾಗೆ ನಾವೀಗ ಪಾರ್ಕಿಂಗ್ ಕಡೆಗೆ ಹೋಗ್ತಾ ಇದ್ದೇವೆ. ಸೊ ವೆಹಿಕಲ್ ಇನ್ನೂ ಬಂದಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೇವೆ. ಆ್ಯಕ್ಚುಲಿ ಏನು ಗೊತ್ತಾ, ಇವಾಗ ಖಾಲಿ ಇಲ್ಲಿ ಸಮಯ ಫೋರ್ ತರ್ಟಿ ಅಂತ ಹೇಳಿದರೆ ಸಂಜೆ ನಾಲ್ಕೂವರೆ ಗಂಟೆ, ಆಲ್ಮೋಸ್ಟ್ ಸನ್ಸೆಟ್ ಆಗ್ತಾ ಇದೆ. ಇಲ್ಲಿ ಬೇಗನೆ ಕತ್ತಲೆ ಆಗ್ತದೆ. ಆ್ಯಕ್ಚುಲಿ ನಮ್ಮಲ್ಲಿ ಅಂತ ಹೇಳಿದರೆ ಅಷ್ಟು ಬೇಗ ಕತ್ತಲೆ ಅನಿಸೋದಿಲ್ಲಲ್ಲ. ಸೊ ಇಲ್ಲಿ ಬೈ ಫೈವ್ ತರ್ಟಿಯೇ ನೋಡಿ ಲೈಟ್ಸ್ ಎಲ್ಲ ಆನ್ ಆಗಿ ಬಿಟ್ಟಿದೆ. ಹಾಗೆ ನಾವು ವೆಹಿಕಲನ್ನು ತೊಗೊಂಡ್ಬಿಟ್ಟು ಆ್ಯಕ್ಚುಲಿ ಇದನ್ನು ಸೆಲ್ಫ್ ಡ್ರೈವ್ ಆಗಿ ನಾವು ತೊಗೊಳ್ತಾ ಇದ್ದೇವೆ, ಬೇರೆ ಯಾವುದೇ ಡ್ರೈವರನ್ನು ಹೈರ್ ಮಾಡಿಲ್ಲ. ಸೊ ಇಲ್ಲಿಂದ ನಾವು ನಮ್ಮ ಡೆಸ್ಟಿನೇಷನ್ ಕಡೆ ಹೊರಡ್ತಾ ಇದ್ದೇವೆ. ಸೊ ಇಲ್ಲಿ ನೋಡಿ ಇದೊಂದು ಸಣ್ಣ ರಿಕ್ಷಾ ಇದೆಯಲ್ಲ, ಇದಕ್ಕೆ ಟುಕ್ ಟುಕ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಎಲ್ಲರೂ ಇದೇ ಥರದ ರಿಕ್ಷಾದಲ್ಲಿ ಟ್ರಾವೆಲ್ ಮಾಡ್ತಾರೆ. ನೋಡಲಿಕ್ಕೆ ನೋಡಿ ಸಣ್ಣ ರಿಕ್ಷಾ ತುಂಬ ಚೆನ್ನಾಗಿದೆ. ಇದರಲ್ಲಿ ಕೂತ್ಕೊಳ್ಬೇಕು ಅಂತ ಎಲ್ಲರೂ ಆಸೆ ಪಡ್ತಾ ಇದ್ದಾರೆ. ಬಟ್ ನಮಗೆ ಟೈಮ್ ಇದ್ದರೆ ಮಾತ್ರ ನಾವು ಅದರಲ್ಲಿ ಟ್ರಾವೆಲ್ ಮಾಡೋಣ. ಇನ್ನು ನೋಡಿ ಗಂಟೆ ಕೇವಲ ಒಂದು ಐದು ಮುಕ್ಕಾಲು ಆಗ್ತಾ ಇದ್ದ ಹಾಗೆ ಸಾಧಾರಣ ಒಂದು ಏಳುವರೆ ಗಂಟೆ ಕತ್ತಲು ಇಲ್ಲಿ ಹೇಗಾಗತ್ತೆ ಹಾಗೆ ಕತ್ತಲಾಗಿದೆ. ನಾವೀಗ ಬ್ರಹ್ಮಪುತ್ರ ನದಿಯ ಈ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೇವೆ. ನದಿಯ ಬದಿಯಲ್ಲಿ ಏನೋ ಕಾರ್ನಿವಲ್ ಫೆಸ್ಟಿವಲ್ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಹಾಗೂ ಟ್ರಾಫಿಕ್ ತುಂಬ ಇದ್ದ ಕಾರಣ ನಮಗೆ ಸ್ವಲ್ಪ ನಿಧಾನ ಆಯಿತು. ನಾವೀಗ ಇಲ್ಲಿ ಹೋಮ್ ಸ್ಟೇಗೆ ಮುಟ್ಟಿದ್ದೇವೆ. ನಾವಿವತ್ತು ರಾತ್ರಿ ಇಲ್ಲೇ ಇರ್ತೇವೆ. ಇದು ನಾಲ್ಕು ಬೆಡ್ರೂಮ್ ಇರುವಂಥ ಒಂದು ಅಪಾರ್ಟ್ಮೆಂಟ್. ಸೊ ಹಾಗಾಗಿ ನಮಗೆಲ್ರಿಗೂ ಆರಾಮಾಗಿ ನಿಲ್ಲಲಿಕ್ಕೆ ತುಂಬಾ ಒಂದು ಒಳ್ಳೆ ಫೆಸಿಲಿಟಿ ಇದೆ. ನಾವು ಆ್ಯಕ್ಚುಲಿ ಒಂದೇ ದಿವಸ ಇಲ್ಲಿ ನಿಲ್ತಾ ಇರೋದು. ಸೊ ಎರಡು ಮೂರು ದಿವಸ ಇದ್ದಿದ್ರೆ ಅಂತೂ ತುಂಬಾ ಗಮ್ಮತ್ತಾಗ್ತಿತ್ತು. ಸೊ ಇನ್ನು ಏಳು ಗಂಟೆಗೆ ನಮಗೊಂದು ವೆನ್ಯೂಗೆ ತಲುಪಬೇಕು, ಹಾಗಾಗಿ ಬೇಗ ನಾವು ಫ್ರೆಶನ್ ಅಪ್ ಆಗಿ ರೆಡಿ ಆಗ್ತೇವೆ.
ಈಗಾಗಲೇ ಇಲ್ಲಿ ಸ್ವಲ್ಪ ಚಳಿ ಇದೆ, ಹಾಗಾಗಿ ನಾವು ಸ್ವೆಟರ್, ಕ್ಯಾಪ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ತಂದಿದ್ದೇವೆ. ಅದನ್ನೆಲ್ಲ ಹಾಕ್ಕೊಂಡು ಇವಾಗ ನಾವು ಈ ಬ್ರಹ್ಮಪುತ್ರ ರಿವರ್ ಸೈಡೆಲ್ಲ ಒಂದು ಕ್ರೂಸ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇನ್ನು ಈ ಕ್ರೂಸ್ ಇದೆಯಲ್ಲ, ನಾವು ನಿಂತಿರುವಂಥ ಈ ಅಪಾರ್ಟ್ಮೆಂಟ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪನೇ ದೂರದಲ್ಲಿತ್ತು. ಹಾಗಾಗಿ ನಾವು ಸಂಜೆ ಒಂದು ವಾಕ್ ಕೂಡ ಹೊರಟೆವು. ಕರೆಕ್ಟ್ ಟೈಮಿಂಗ್ ಅಂತ ಹೇಳಿದರೆ ಏಳು ಗಂಟೆ ಆಗ್ತಾ ಇದೆ. ನಾವು ಆಲ್ಮೋಸ್ಟ್ ಈ ಕ್ರೂಸ್ ಹತ್ರ ಬಂದಿದ್ದೇವೆ. ಆ್ಯಕ್ಚುಲಿ ಕ್ರೂಸಲ್ಲಿ ಇದ್ದವ್ರು ಕೂಡ ನಮಗೋಸ್ಕರನೇ ಕಾಯ್ತಾ ಇದ್ರು, ಯಾಕಂದರೆ ನಮ್ಮ ಬುಕ್ಕಿಂಗ್ ಇತ್ತು. ಅಲ್ಲಿ ಲಿಮಿಟೆಡ್ ಜನರನ್ನು ಮಾತ್ರ ಬುಕ್ಕಿಂಗ್ ತೊಗೊಳ್ತಾರೆ. ಹಾಗಾಗಿ ನಾವು ಲಾಸ್ಟಲ್ಲಿ ಬಂದು ತಲುಪಿದ್ವಿ, ಯಾಕಂತ ಹೇಳಿ ನಮಗೆ ಟ್ರಾಫಿಕ್ ಸಿಕ್ಕಿದ ಕಾರಣ ಸ್ವಲ್ಪ ಲೇಟ್ ಆಯಿತು. ಸೊ ಇಲ್ಲಿ ಒಂದು ಸಣ್ಣ ಬ್ರಿಡ್ಜ್ ಇದೆ, ಇದನ್ನು ದಾಟ್ತಾ ಇದ್ದಾಗೆ ನಾವು ಕ್ರೂಸ್ನೊಳಗೆ ಹೋಗ್ತೇವೆ. ರಾತ್ರಿ ಸ್ವಲ್ಪ ಹೊತ್ತು ಈ ಕ್ರೂಸಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡ್ತೇವೆ. ಇದರಲ್ಲಿ ಫುಡ್ ಫೆಸಿಲಿಟಿ ಕೂಡ ಇದೆ. ಇಲ್ಲೇ ನಾವು ನೈಟ್ ನಮ್ಮ ಡಿನ್ನರನ್ನು ಮಾಡ್ತಾ ಇದ್ದೇವೆ. ಚಳಿ ಜೋರಾಗೇ ಇದೆ. ನಾವು ನೋಡಿ ಜಾಕೆಟ್, ಕ್ಯಾಪ್ ಎಲ್ಲ ಹಾಕಿಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೇವೆ. ಸೊ ನಾವು ಕ್ರೂಸಿಗೆ ಬರ್ತಾ ಇದ್ದಾಗೆ ಇಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಅಂದರೆ ಅವರು ನಮ್ಮನ್ನು ಬರೋದಕ್ಕೆ ಕಾಯ್ತಾ ಇದ್ದರು, ಹಾಗಾಗಿ ನಾವು ಬಂದದ್ದು ಕನ್ಫರ್ಮ್ ಆದ ಕೂಡಲೇ ಆ ಪ್ರೋಗ್ರಾಮನ್ನೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಕ್ರೂಸ್ನವರೇ ಅಲ್ಲಿನ ಟ್ರೆಡಿಷ್ನಲ್ ಡಾನ್ಸ್ ಇರ್ಬೋದು ಅಥವಾ ಸಿಂಗಿಂಗ್ ಇರ್ಬೋದು, ಎಲ್ಲವನ್ನು ಇಲ್ಲಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಇವರ ಪರ್ಫಾರ್ಮೆನ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಯಿತು. ನೋಡಿ ಕ್ರೂಸ್ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಇಲ್ಲಿ ಸೈಡಲ್ಲೆಲ್ಲ ಟೇಬಲ್ ಹಾಕಿದ್ದಾರೆ, ಪ್ರತಿಯೊಂದು ಆಕ್ಯುಪೈ ಆಗಿದೆ. ಹಾಗೆ ಇಲ್ಲಿ ಕಲ್ಚರಲ್ ಪ್ರೋಗ್ರಾಮನ್ನು ನಡೆಸ್ತಾ ಇದ್ದಾರೆ. ಇನ್ನು ನಮಗೆ ಸಾಫ್ಟ್ ಡ್ರಿಂಕ್ಸ್ ಹಾಗೂ ಸ್ಟಾರ್ಟರ್ಸ್ ಎಲ್ಲ ಇಲ್ಲಿ ಸರ್ವ್ ಮಾಡ್ತಾ ಇದ್ದಾರೆ. ಸೊ ನೀವೀಗ ನೋಡ್ತಾ ಇರೋದು ನೋಡಿ, ಬ್ರಹ್ಮಪುತ್ರ ರಿವರ್ನ ಮೇಲೆ ಕಟ್ತಾ ಇರೋ ಇನ್ನೊಂದು ಬ್ರಿಡ್ಜ್. ಆ್ಯಕ್ಚುಲಿ ಕಂಪ್ಲೀಟ್ ಆಗಿಲ್ಲ, ವರ್ಕ್ ನಡೀತಾ ಇದೆ. ಸೊ ಅದರ ಅಡಿಯಿಂದಾಗಿ ನಾವೀಗ ಹೋಗ್ತಾ ಇದ್ದೇವೆ. ಇನ್ನು ಈ ನದಿಯಲ್ಲಿ ಈ ಕ್ರೂಸ್ ಸುಮಾರು ಹೊತ್ತು ರೌಂಡ್ ಹಾಕ್ತಾ ಇರತ್ತೆ. ಎಲ್ರಿಗೂ ಗೊತ್ತಿದ್ದಾಗೆ ಬ್ರಹ್ಮಪುತ್ರ ನದಿ ಅಂತೂ ತುಂಬ ದೊಡ್ಡ ನದಿ, ಹಾಗಾಗಿ ಕಣ್ಣು ಹಾಯಿಸಿದಷ್ಟು ನಿಮಗೆ ನದಿನೇ ಕಾಣ್ತದೆ. ಸೊ ನಾವೀಗ ಬ್ರಿಡ್ಜ್ನ ಕೆಳಗಡೆಯಿಂದ ಹೋಗ್ತಾ ಇದ್ದೇವೆ. ಇನ್ನು ಕ್ರೂಸನ್ ಕೂಡ ಟಿಪಿಕಲ್ ಅಸ್ಸಾಮಿಯಲ್ಲಿ ಸಿಗುವಂಥ ಕೆಲವೊಂದು ಫೋಕ್ ವಸ್ತುಗಳಿಂದ ಡೆಕೋರೇಟ್ ಮಾಡಿಟ್ಟಿದ್ರು. ನನಗಂತೂ ಈ ಟೋಪಿ ಇದೆಯಲ್ಲ ತುಂಬಾ ಇಷ್ಟ ಆಯಿತು. ಸೊ ಇಲ್ಲಿಂದ ಒಂದು ಈ ಟೋಪಿಯನ್ನು ತೊಗೊಂಡೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೇನೆ, ಆದರೆ ನೋಡೋಣ ಮುಂದೆ ಹೇಗೆ ಸಿಗತ್ತಾ ಅಂತ ಹೇಳಿ. ಹಾಗೆ ಇಲ್ಲಿ ಮತ್ತೊಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಇವರು ಇಲ್ಲಿನ ಈ ಟ್ರೆಡಿಷ್ನಲ್ ಕೆಲವೊಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟನ್ನು ಹೇಗೆ ಬಾರಿಸೋದು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಅದರ ಜೊತೆಗೆ ಅದರ ಒಂದು ಜುಗಲ್ಬಂದಿಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರೋ ಪರ್ಫಾರ್ಮೆನ್ಸ್ ಇದು. ಜೊತೆಗೆ ಅಸ್ಸಾಮಿನ ಮೇಯ್ನ್ ಡ್ಯಾನ್ಸ್ ಅಂತ ಹೇಳಿದರೆ ಬಿಹು ಡ್ಯಾನ್ಸ್ ಅಂತ ಹೇಳ್ತೀವಿ, ಅದನ್ನು ಕೂಡ ಇಲ್ಲಿ ಪರ್ಫಾರ್ಮ್ ಮಾಡಿ ತೋರಿಸಿದರು. ಬಹಳ ಚೆನ್ನಾಗಿ ಅವರು ಎಷ್ಟು ಚೆಂದ ಡಾನ್ಸ್ ಮಾಡಿದ್ರು ಅಂತ ಹೇಳಿದರೆ ತುಂಬಾ ಚೆನ್ನಾಗಿತ್ತು. ಸೊ ನಾನು ನಿಮಗೆ ಎಲ್ಲ ಇಡೀ ಕ್ಲಿಪ್ಪಿಂಗ್, ಇಡೀ ಡ್ಯಾನ್ಸನ್ನು ಇಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಇನ್ನು ಮ್ಯೂಸಿಕ್ ಅಂತೂ ನಾನು ಮ್ಯೂಟ್ ಮಾಡಿದ್ದೇನೆ, ಯಾಕಂತ ಹೇಳಿದರೆ ಕೆಲವೊಮ್ಮೆ ಕಾಪಿರೈಟ್ ಇಶ್ಯೂ ಬರ್ಬೋದು, ಹಾಗಾಗಿ ನಾನು ಮ್ಯೂಸಿಕನ್ನು ಮ್ಯೂಟ್ ಮಾಡಿದ್ದೇನೆ. ಸೊ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಆದಮೇಲೆ ನಾವು ಕ್ರೂಸ್ನ ಮೇಲ್ಗಡೆ ಬಂದು ಸ್ವಲ್ಪ ಎಂಜಾಯ್ ಮಾಡಿದೆವು.
ತುಂಬ ಚಳಿ ಇದೆ ಇಲ್ಲಿ, ಗಾಳಿ ಕೂಡ ಬೀಸ್ತಾ ಇದೆ ಹಾಗೂ ಮಂಜು ಕೂಡ ಬೀಳ್ತಾ ಇತ್ತು. ಇಲ್ಲಿ ನಾವು ತುಂಬ ಹೊತ್ತು ಚಿಲ್ಔಟ್ ಮಾಡಿದೆವು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದೆವು. ಹಾಗೆ ಕೆಲವೊಂದು ಸೆಲ್ಫೀಸ್ ತಗೊಂಡ್ವಿ, ಹಾಗೆ ಫೋಟೋಸ್ ತಗೊಂಡ್ವಿ. ಇಲ್ಲಿ ನೋಡಿ ಅಂಶು ಅಲ್ಲಿ ಇಲ್ಲಿ ಹೋಗ್ತಾ ತುಂಬಾ ಖುಷಿ ಪಡ್ತಾ ಇದ್ದಾನೆ. ನಿಮಗೆ ನಾನು ಕ್ರೂಸ್ನ ಮೇಲಿಂದ ಬ್ರಹ್ಮಪುತ್ರದ ಒಂದು ವ್ಯೂ ಅನ್ನು ತೋರಿಸ್ತಾ ಇದ್ದೇನೆ. ಹಾಗೆ ನಾವು ಗೌಹಾಟಿಗೆ ಬಂದು ಈ ಬ್ರಹ್ಮಪುತ್ರ ನದಿಯ ಒಂದು ಏನು ಹೇಳ್ತೇವೆ ಸವಾರಿ ಮಾಡಿದೆವು ಅಂತ ಹೇಳ್ಬೋದು ಈ ಕ್ರೂಸಲ್ಲಿ. ತುಂಬ ಖುಷಿ ಆಯಿತು, ಯಾಕೆಂದರೆ ಲೈಫಲ್ಲಿ ಈ ಥರದ ಒಂದೊಂದು ಪ್ಲೇಸಸ್ಸಿಗೆ ನಾವು ಖಂಡಿತವಾಗಿ ವಿಸಿಟ್ ಮಾಡಲೇಬೇಕು. ಈ ಒಂದು ಕ್ರೂಸಲ್ಲಿರೋ ರೈಡ್ ಇಷ್ಟೊಂದು ಚೆನ್ನಾಗಿರ್ತದೆ ಅಂತ ಎಣಿಸಿರಲಿಲ್ಲ, ಅಂತೂ ತುಂಬಾ ಗಮ್ಮತ್ತಾಯಿತು. ಸೊ ಫೈನಲಿ ನಮಗೆ ಇಲ್ಲಿ ನೈಟಲ್ಲಿ ಡಿನ್ನರ್ ಎಲ್ಲ ಮಾಡಿಬಿಟ್ಟು ನಾವು ಮತ್ತೆ ನಮ್ಮ ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಾವೀಗ ರೆಡಿಯಾಗಿದ್ದೇವೆ. ಆ್ಯಕ್ಚುಲಿ ನಮಗೆ ಇಲ್ಲಿಂದ ಇವಾಗ ಚೆಕ್ಔಟ್ ಮಾಡಬೇಕು. ಏನಂತೇಳಿ ನಮ್ಮ ಡೆಸ್ಟಿನೇಷನ್ ಇನ್ನೂ ಬಂದಿಲ್ಲ, ನಾವು ಇನ್ನೂ ಟ್ರಾವೆಲ್ ಮಾಡಲಿಕ್ಕಿದೆ. ನಾವಿದ್ದ ಅಪಾರ್ಟ್ಮೆಂಟ್ ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬ ಖುಷಿ ಆಯಿತು. ನೋಡಿ ಇಲ್ಲಿಂದ ಇವರ ಬಾಲ್ಕನಿಯಿಂದ ಆ್ಯಕ್ಚುಲಿ ಬ್ರಹ್ಮಪುತ್ರ ರಿವರನ್ನು ನಾವು ನೋಡ್ಬೋದು. ಆ್ಯಕ್ಚುಲಿ ರಿವರ್ ಸೈಡಲ್ಲೆಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇರುವ ಕಾರಣ ತುಂಬಾ ಧೂಳು ಹಾಗೂ ಕಸ ಕಾಣಿಸ್ತಾ ಇರ್ಬೋದು. ಆ್ಯಕ್ಚುಲಿ ಇದು ಕನ್ಸ್ಟ್ರಕ್ಷನ್ ಆದರೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಸಾಧ್ಯ ಆದಲ್ಲಿ ಖಂಡಿತವಾಗಿಯೂ ನಾವು ಅಸ್ಸಾಮಿಗೆ ಮಾತ್ರ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಬೇಕು ಅಂತ ಇದ್ದೇವೆ. ಇನ್ನು ಈ ಟ್ರಿಪ್ನ ಮುಂದಿನ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. Till then take care and bye.